பொம்பளைன்னா பொறுமை வேணும்.
ಭಾಷಾ ಭಾಷಾ
ಸುಮ್ಕಿರ ಬೆಂಕಿ
ಹಚ್ಕೊಂಡಿಲ್ಲ ಅಜ್ಜಿ, ಹಚ್ಚಿಲ್ಲ, ಹಚ್ಕೊಂಡಿಲ್ಲ. ನಾನ್ ಜೀವನದಲ್ಲಿ ಇಂಥ ಅಜ್ಜಿ ನೋಡಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ಎಷ್ಟು ಜನ ಆಡಿಯನ್ಸು. ಧೂಮಪಾನ ಆರೋಗ್ಯಕ್ಕೆ ಹಾನಿಕರ, ದಯವಿಟ್ಟು ಯಾರು ಸಿಗರೇಟ್ ಸೇದ್ಬೇಡಿ. ಆದ್ರೆ ಅಜ್ಜಿ ಊಟ ಮಾಡಲ್ಲ, ಬೇಡಿ ಕೊಟ್ಟಿಲ್ಲ ಅಂದ್ರೆ ಊಟ ಮಾಡಲ್ಲ. ಮೂಗಲ್ ಬಿಡ ಅಜ್ಜಿ ನೋಡೋಣ. ಪವರ್ ಇಲ್ಲ, ಗಾಳಿ ಬರ್ತಾ ಇಲ್ಲ. ಮೂಗಲ್ ಬತ್ತೈತ್ ಕಣೋ, ಬತ್ತೈತಲ್ಲ ಮುಗಸಿ. ಅಯ್ಯೋ
ಕೆಮ್ಮು ಕೆಮ್ಮು ನೀನು.
ಬಿಡಿ ವೇಸ್ಟ್ ಮಾಡ್ತಾರೆ ಅಜ್ಜಿ.
ಕಿಲಾಡಿ ಅಜ್ಜಿ ಇದು.
ಇವಾಗ ಉಲ್ಲಾಸ.
ನನ್ಗೊಂದ್ ಸಿಪ್ ಕೊಡು.
ಏನ?
ಯಾವಾಗ್ಲೂ ಬೀಡಿ ಬೇಕಾ ಇವ್ರಿಗೆ?
ಹ್ಞೂ ಬೇಕಣ್ಣ.
ಬೀಡಿ ಇಲ್ಲ ಅಂದ್ರೆ ಊಟ ಮಾಡ ಊಟ ಮಾಡಲ್ಲ ಅಂತ ಇವ್ರು.
ಮಾಡಲ್ಲ ಮಾಡಲ್ಲ.
ಮಾಡಲ್ಲ.
ಏನೋ ಅಲ್ಲಿ ಅದೇ ನಮ್ಮ ರಿಲೇಷನ್ ಅವರೆಲ್ಲ ಒಂದ್ ಸ್ವಲ್ಪ ಹೋದ್ರೆ ಕೊಡ್ತಾರ, ಆಯಮ್ಮ ಹೋಗಲ್ಲ.
ಹ್ಮ್ ಹ್ಮ್.
ಇನ್ನೂ ಕೊಟ್ರೆ ಇನ್ನೊಂದು ಹಚ್ಚಿತ್ತು ಅಜ್ಜಿ.
ಪಾಪ, ಇನ್ನು ಮುಗ್ದಿಲ್ಲ.
ಹೊಗೆ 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 ಬೀಳ್ತಾ ಇದೆ.
ಕೆಮ್ಮು.
ರಘು ನೋಡು, ರೇಗ್ತಾ ಇರೋದು.
ಅಜ್ಜಿ ಅಜ್ಜಿ ಮೂಗಲ್ ಬಿಡ್ತೀಯ ಹೊಗೆ? ಬಿಡಲ್ಲ.
ಕಣ್ಣಲ್ಲಿ ಬಿಡು.
ಬಾಯ್ಲಿ, ನಿನ್ನ ಹೆಸ್ರೇನು? ಏನು ಮಾಡಲ್ಲ ಬಾ ನಾನು ಇಲ್ಲಿ ಬಾಯ್ಲಿ, ಒಂದ್ ನಿಮಿಷ ನೋಡಿಲ್ಲಿ.
ಇರು ಒಂದ್ ನಿಮಿಷ, ಬೇರೆ ಹೊಡಿಬೇಕು. ಇಂಟ್ರೆಸ್ಟ್ ಅಲ್ಲಿ.
ಡಿಸ್ಟರ್ಬ್, ಬೀಡಿ ಕುಡಿಯುವಾಗ ತಿನ್ನೋವಾಗ ಡಿಸ್ಟರ್ಬ್ ಮಾಡ್ಬಾರ್ದಂತೆ.
ಡಿಂಪಲ್ ರಾಣಿ, ಡಿಂಪಲ್ ರಾಣಿ ಅಕ್ಕ.
ಆರೋಯ್ತು, ಬೆಂಕಿ ಪಟ್ಟಣ ಕೊಡ್ಲಾ? ಅಜ್ಜಿ ಇದೆಲ್ಲ ಸೇದ್ಬಾರ್ದು, ಆರೋಗ್ಯ ಹಾನ ಹಾಳಾಯ್ತದೆ, ಸೇದ್ಬಾರ್ದು ಇದನ್ನೆಲ್ಲ.
ಏನಾಗದ? ಬೀಡಿ ಕುಡ್ದು ಏನಾಗದ?
ಬೀಡಿ ಕುಡಿಬಾರ್ದು ಯಾರುವೆ, ಆರೋಗ್ಯ ಹಾಳಾಗ್ತದೆ.
ಏನಾಗದ?
ಊಟ ಮಾಡ್ಬೇಕು ಹೊಟ್ಟೆ ತುಂಬಾ.
ಅಮ್ಮ ಕೊಂಚ ಮುಂದಕ ಮುಂದಕ ಅನ್ನ ಬಂದವ ಕಾಲ್ದ ಮುಂದಿಂದ ಮುಂದಿಂದ.
ಅಜ್ಜಿ ಅಜ್ಜಿ ಸೇದ್ಬಾರ್ದು ಬೀಡಿ, ಬೀಡಿ ಸೇದ್ಬಾರ್ದು.
ಲೆವೆಲ್ ಇಕ್ಕತ್ತದೆ.
ಏ ಆ ಸ್ಮೆಲ್ಲೇ ಒಂಥರ ಇದೆ.
ಗುಳಿ ಗುಳಿ ಬೀಳ್ತದೆ ಡಿಂಪಲ್ ರಾಣಿ.
ಅದಕ್ಕೆ ಅದು ಎಷ್ಟು ಖುಷಿ ಆಗೈತ್ ಗೊತ್ತಾ ಇವಾಗ, ಫುಲ್ ಖುಷಿ. ಕೊಟ್ಟಿಲ್ಲಲ್ಲ ನಾವು.
ರಜನಿಕಾಂತ್
ಅಜ್ಜಿ ಇಲ್ಲೇ ಇರ್ತೀಯಾ?
ರಜನಿಕಾಂತ್
ಬೀಡಿ ಕೊಡ್ತೀನಿ ದಿನ, ಬೀಡಿ ಕೊಡ್ತೀನಿ.
ಇಲ್ಲ, ಓಡ್ತೀನಿ ಓಡ್ತೀನ.
ಎಲ್ಲಿಗೆ ಬಿಡಲ್ಲ ನಾನು.
ಅಜ್ಜಿ ಬಿಟ್ರೆ ತಾನಲ್ಲಿ ವೇಸ್ಟೇ ಮಾಡಿಲ್ಲ ಒಂದ್ ಸ್ವಲ್ಪನು.
ಬೆಂಕಿ ಬಣ್ಣ ಕೊಡು, ಬೆಂಕಿ ಬಣ್ಣ ಕೊಡು. ಹಾ ಫ್ರೆಂಡ್.
ಬಿಸಾಕ ಏನ್ ಕುಡಿತೀಯ?
ಅಲ್ಲೆಲ್ಲ ಯಾಕೆ ಈಗೆಲ್ಲ ಯಾಕೆ ಮೂಗು ಜೋಪಕಂದ ಬೆಳಸಿ ಮೂಗು ಜೋಪಕಂದ ಯಾಕೆ ಅದು ಬಿಸಕಂದ ಕುಡಿ ಕುಡ್ಲ ಸಾಕು. ಹ್ಞೂ ಹ್ಞೂ
ಏನಕ್ ನೀನ್ ಬೀಡಿ ಕುಡಿಯೋದ? ಏನ್ಕ?
ಅಜ್ಜಿ ಸೇದ್ಬಾರ್ದು ಇದನ್ನ.
ಸಾರಾಯಿ ಕುಡಿತೀಯಾ?
ಹಾ, ನಾನು ಕುಡಿ ಸಾಯ ಕುಡಿದಿಲ್ಲ.
ಕುಡಿತಿ ಕುಡಿತೀಯಾ?
ಕೊಡು, ಸಾಕು ಕೊಡು, ಬೇಡ ಕೊಡು, ಸಾಕು ಕೊಟ್ಬಿಡು ಅಜ್ಜಿ,
ನಾನು ಕುಡಿಯಲ್ಲ ಬೆಳಿಗ್ಗೆ.
ಸಾಕು ಕೊಟ್ಬಿಡೋದು,
ಬಿಸಾಕ್ ಬಿಡು.
ಬಿಸಾಕು ಸಾಕು.
ನಾನು ಕುಡಿಯಲ್ಲ.
ಹ್ಮ್
ಹ್ಮ್ ಎಲ್ಲಿದ್ದ ನೋಡು.
ಎಲ್ಲ ಹನುಮಂತ ನೋಡ್ತಾ ಇದೀಯ?
ಉತ್ತದ ನಾನು ಅಪ್ಪಣ
ಫೋನ್ ಮಾಡ್ತೀನಿ.
ಯೋಯ್.
ಅದ ಒಂದು ಮಾಡ್ತದ.
ಬರೋದು ಏನ್ ಬರೋದು.